ವಾರ್ನ್ ಮಾಡ್ತಾ ಇದ್ದೀನಿ, ವಾರ್ನ್ ಮಾಡ್ತಾ ಇದ್ದೀನಿ, ವಾರ್ನ್ ಮಾಡ್ತಾ ಇದ್ದೀನಿ. ಇನ್ನೊಂದ್ಸತಿ ಸುಳ್ಳು ಪ್ರಚಾರ ಮಾಡುವಂತ ಧೈರ್ಯ ಯಾರಾದ್ರೂ ಮಾಡಿದ್ರೆ ನಾನು ಸುಮ್ಮನೆನೂ ಇರಲ್ಲ. ನಾನು ಸುಮ್ಮನೆ ಇನ್ನೊಂದ್ಸತಿ ಸುಳ್ಳು ಪ್ರಚಾರ ಮಾಡುವಂತ ಧೈರ್ಯ ಯಾರಾದ್ರೂ ಮಾಡಿದ್ರೆ ನಾನು ಸುಮ್ಮನೆನೂ ಇರಲ್ಲ. ನಾನು ಸುಮ್ಮನೆ ಇದ್ದೀನಿ ಅಂತ ಅನ್ಕೊಂಡ್ರೆ, ನಾನು ಮೌನವಾಗಿದ್ದೀನಿ ಅಂದ್ರೆ ಅದರ ಅರ್ಥ ಬೇರೆ ಅನ್ಕೊಂಡ್ರೆ ಅದಕ್ಕೆ ನಾನು ಬೇರೆ ರೀತಿನೇ ಉತ್ತರ ಕೊಡ್ಬೇಕಾಗತ್ತೆ. ಕಮರ್ಷಿಯಲ್ ಜಾಗದನ್ನ ಕಮರ್ಷಿಯಲ್ ಆಕ್ಟಿವಿಟೀಸ್ಗೋಸ್ಕರ, ವ್ಯಾಪಾರಕ್ಕೋಸ್ಕರನೇ ಆ ಜಾಗ ನಿಗದಿ ಮಾಡಿದೀವಿ. ಹಿಂದೆ 20 ಅಂಗಡಿ ಇತ್ತು, ಇವತ್ತು ಕ್ಯಾಲ್ಕುಲೇಟ್ ಮಾಡಿದಾಗ, ಎಸ್ಟಿಮೇಟ್ ಮಾಡಿದಾಗ 120 ಅಂಗಡಿ ಮೇಲೆ ಅಲ್ಲಿ ಸ್ಟ್ರಕ್ಚರ್ ಬರೋಕ್ಕೆ ಅವಕಾಶ ಆಗ್ತಾ ಇದೆ. ಕೆಳಗಡೆ 500 ಟೂ ವೀಲರ್ ಪಾರ್ಕಿಂಗ್ ನಿಲ್ಲಕ್ಕೆ, ಅದಾದಮೇಲೆ 75% two wheeler, 25% car parking ಅವಕಾಶ ಮಾಡಿ ಅದೇ ಒಂದು ಸಪ್ರೇಟ್ ಕಮರ್ಷಿಯಲ್ ಬ್ಲಾಕ್ ಆಗಿ ಡೆವಲಪ್ ಮಾಡ್ತೀವಿ. ಒಂದೇ ಫ್ಲೋರ್ ವ್ಯಾಪಾರಕ್ಕೆ ಮಾಡಿರ್ತೀವಿ, ಅದರ ಮೇಲೆ ಇನ್ನೇನೂ ಇಲ್ಲ. ಅದನ್ನು ಪ್ರೊಸೀಜರ್ಸ್ ಪ್ರಕಾರನೇ ನಾವು ಮಾಡಿರೋದು ಅಂತ ಹೇಳ್ತಾ ಇದ್ದೀನಿ. ಈ ಹಿಂದೆ 10 ವರ್ಷದಲ್ಲಿ ಮಾರ್ಕೆಟಿಂದ ರಾಬರ್ಟ್ಸನ್ ಪೇಟ್ ಮಾರ್ಕೆಟಲ್ಲಿ 1000 ಅಂಗಡಿ ಇದ್ರೆ 1000 ಅಂಗಡಿಯಲ್ಲಿ ನಮಗೆ 10 ಲಕ್ಷ ರೆಂಟ್ ಕಲೆಕ್ಟ್ ಆಗಬೇಕಂದ್ರೆ 1 ಲಕ್ಷ ಕೂಡ ರೆಂಟ್ ಕಲೆಕ್ಟ್ ಆಗಿರಲಿಲ್ಲ. ಈ ಕಳೆದ 9 ವರ್ಷ ಅಥವಾ 11 ವರ್ಷದ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ. ಅದಾದ್ಮೇಲೆ ನಗರಸಭೆ ಜವಾಬ್ದಾರಿ ಆಗಿರುತ್ತೆ, ಟೆಕ್ನಿಕಲ್ ವಿಂಗು, ಇಂಜಿನಿಯರ್ ಸೆಕ್ಷನ್ನು ಮತ್ತೆ ಕಮಿಷನರ್ ಅವ್ರದ್ದು ಜವಾಬ್ದಾರಿ ಆಗುತ್ತೆ. ಯಾಕೆ ಮಾರ್ಕೆಟಲ್ಲಿ ವ್ಯಾಪಾರಿಗಳು ಬಾಡಿಗೆ ಕಟ್ತಾ ಇಲ್ಲ ಅಂದಾಗ ಅವ್ರು ಆನ್ಸರಬಲ್ ಆಗ್ತಾರೆ. ಆನ್ಸರಬಲ್ ಆಗೋದ್ರ ಜೊತೆಲಿ ಕಾರಣನೂ ಹುಡುಕ್ಬೇಕಾಗತ್ತೆ. ಟೆಕ್ನಿಕಲ್ ಆಗಿ ರೋಡ್ಸ್ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಕ್ಲೈನ್ಲಿನೆಸ್ ಇಲ್ಲ, ಯಾರು ಬಂದಲ್ಲಿ ಬಿಸ್ನೆಸ್ ಮಾಡೋದಕ್ಕೆ ಕ್ಲೈನ್ಲಿನೆಸ್ ಇಲ್ಲ. ಬರೀ ಸೌದೆ ಮಾರ್ಕೆಟ್ ಮಾಡ್ಕೊಂಡಿದ್ರು, ಇದ್ಲು ಮಾರ್ಕೆಟ್ ಮಾಡ್ಕೊಂಡಿದ್ರು. ಯಾವುದೇ ಒಂದು ಆರೋಗ್ಯಕರವಾಗಿರುವಂಥ ವ್ಯಾಪಾರ ವಹಿವಾಟು ಆಗಿ ದುಡ್ಡು ಅವ್ರಿಗೂ ಬರ್ತಾ ಇರಲಿಲ್ಲ. ದುಡ್ಡು ಅವರು ಬಂದು ಅವರು ಕಮರ್ಷಿಯಲ್ ಆಗಿ ಕಟ್ಟುವಂಥ ಪರಿಸ್ಥಿತಿಯಲ್ಲಿ ಅವ್ರು ಇರಲಿಲ್ಲ. ಇದಕ್ಕೆಲ್ಲಾನು ಕೂಡ ನಾವು ಒಂದು ದಾರಿ ಹುಡುಕಿ, ಅಂದರೆ ಒಂದು ವಯಾ ಮೀಡಿಯಾ ಹುಡುಕಿ, ಮಾರ್ಕೆಟಲ್ಲಿ ಯಾರು ವ್ಯಾಪಾರ ಮಾಡ್ಕೊಂಡಿದ್ರು, ಹಳಬರು ಹೊಸಬ್ರು, ಯಾರಿಂದನ ತಗೊಂಡಿದ್ದವರು, ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿಕೊಂಡು ವಿಶ್ವಾಸಕ್ಕೆ ತಗೊಂಡು ಅವರಿಗೆ ಪ್ರಾಮಿಸ್ ಮಾಡಿ ಒಂದು ವರ್ಷ ಅಥವಾ 10 ತಿಂಗಳಲ್ಲಿ ಮತ್ತೆ ಇಲ್ಲಿ ಕಾಂಪ್ಲೆಕ್ಸ್ ಬರುತ್ತೆ, ಯಾರು ಇಲ್ಲಿ ವಾಲಂಟ್ರಿ ಆಗಿ ಬಂದು ನೀವು ಜಾಗ ಇಲ್ಲಿ ಒಳ್ಳೆ ಸ್ಟ್ರಕ್ಚರ್ ಬರಲಿ, ಬಿಲ್ಡಿಂಗ್ ಬರಲಿ, ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ ನಮಗೊಂದು ಲೈಫ್ ಸಿಗಲಿ ಅಂತ ವಾಲಂಟ್ರಿಯಾಗಿ ಬಂದಿದ್ದಾರೆ. ಪ್ರಿಯಾರಿಟೀಸ್ ಅವ್ರಿಗೆ ಕೊಟ್ಟು ಕನ್ಸ್ಟ್ರಕ್ಷನ್ ಬರುತ್ತೆ ಅಂತ ಏನು ಪ್ರಾಮಿಸ್ ಮಾಡಿದ್ವಿ ಅದೇ ರೀತಿ ಕನ್ಸ್ಟ್ರಕ್ಷನ್ ಬರುತ್ತೆ. ವ್ಯಾಪಾರ ಮಾಡೋರಿಗೆ ಅಲ್ಲಿ ಕಾಂಪ್ಲೆಕ್ಸ್ ಕಟ್ಟೋದು, ಒಂದು ಫ್ಲೋರ್ ಮೇಲೆ ಇನ್ನೊಂದು ಕಟ್ಟಲ್ಲ. ವ್ಯಾಪಾರಕ್ಕೋಸ್ಕರನೇ ನಗರಸಭೆ ವ್ಯಾಪಾರ ಮಾಡೋ ಜಾಗ ಏನಿತ್ತು ಅದಕ್ಕೆ ವ್ಯಾಪಾರಕ್ಕೆ ಸೀಮಿತವಾಗಿ ಬಿಟ್ಟಿದ್ದೀವಿ. ಬೇರೆ ಯಾವುದೇ ಥರ ನಾವು ಸ್ಟೇಟ್ಮೆಂಟ್ಸ್ ಕೊಡಲ್ಲ. ಮತ್ತು ವ್ಯಾಪಾರಕ್ಕೆ ಬಾಡಿಗೆ ಕಟ್ಟಿಲ್ಲ ಅಂದ್ಬಿಟ್ಟು ನಾವು ವ್ಯಾಪಾರಿಗಳನ್ನ ದೂಷಣೆ ಮಾಡೋದಲ್ಲ. ಅವ್ರಿಗೆ ಬಿಸ್ನೆಸ್ ಆಗಿಲ್ಲ, ಇಷ್ಟು ದಿನ ಬಿಸ್ನೆಸ್ ಆಗಿಲ್ಲ. ಪ್ರತಿಯೊಬ್ಬ ವ್ಯಾಪಾರ ಮಾಡುವಂಥ ಜಾಗ ಯೋಗ್ಯವಾಗಿರಲಿಲ್ಲ, ಯಾರೂ ಅವ್ರನ್ನ ಹುಡ್ಕೊಂಡು ಹೋಗ್ತಾ ಇರಲಿಲ್ಲ ಬಿಸ್ನೆಸ್ ಮಾಡೋದಕ್ಕೆ. ಯಾವುದೇ ಒಂದು ಟೂ ವೀಲರ್ ನಿಲ್ಲಿಸಿ ಅಂಗಡಿಗೆ ಅವ್ರ ಹತ್ರ ವ್ಯಾಪಾರ ಮಾಡೋದಕ್ಕೆ ಈವರೆಗೂ ಹೋಗಿಲ್ಲ. 7-8 ವರ್ಷಗಳಿಂದ ಅದೇ ಪರಿಸ್ಥಿತಿ ಇದೆ, ನಿನ್ನೆ ಮೊನ್ನೆಯಿಂದ ಬಂದಿರುವಂಥ ಪರಿಸ್ಥಿತಿ ಅಲ್ಲ. ಅದರಿಂದ ಹಂತ ಹಂತವಾಗಿ ಮಾತ್ರ ಇವೆಲ್ಲ ಮಾಡೋಕ್ಕಾಗತ್ತೆ. ಅವ್ರನ್ನ ವಿಶ್ವಾಸಕ್ಕೆ ತಗೊಂಡಿದ್ದೀವಿ. ಅವ್ರ ಅಮಾಯಕರಿದ್ದಾರೆ, ಕಷ್ಟಜೀವಿಗಳಿದ್ದಾರೆ ಅಂತ ಅವರ ಇನೋಸೆನ್ಸ್ನ ಮಿಸ್ಯೂಸ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಖಂಡಿತವಾಗೂ ಅದ್ರ ಪ್ರತಿಫಲ ಅನುಭವಿಸೇ ಅನುಭವಿಸ್ತೀರಾ.
ಗೊತ್ತಿದೆ ಯಾರು ಸ್ಟೇಟ್ಮೆಂಟ್ಸ್ ಕೊಡ್ತಾರೆ, ಯಾವ ತರ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದ್ದಾರೆ, ಯಾಕಾಗಿ ಕೊಡ್ತಾ ಇದ್ದಾರೆ ಅಂತ ಗೊತ್ತಿದೆ. ಜನಕ್ಕೂ ಅರ್ಥ ಆಗುತ್ತೆ. ಅಮಾಯಕರ ಮನಸ್ಸು ಜೊತೆ ಆಟ ಆಡ್ಕೊಂಡ್ರೆ, ಅವ್ರ ಭಾವನೆಗಳ ಜೊತೆ ಆಟ ಆಡ್ಕೊಂಡ್ರೆ ಒಂದಿನ ಅದ್ರ ಪರಿಶ್ರಮ ಏನು ಅಂತ ಅನುಭವಿಸ್ಬೇಕಾಗತ್ತೆ ಅಂತ ಹೇಳ್ತಿದ್ದೀನಿ. ಸರ್ಕಾರದ ಜಾಗ, ನಗರಸಭೆ ಜಾಗ, ಮಾರ್ಕೆಟ್ ಜಾಗ, ಮಾರ್ಕೆಟ್ ಬರುತ್ತೆ. 6 ತಿಂಗಳಲ್ಲಿ ನೋಡ್ತೀರಾ, ಆಮೇಲೆ 15-20 ದಿನದಲ್ಲೋ ಅಥವಾ ಒಂದ್ ತಿಂಗಳಲ್ಲೋ ಅದ್ರದ್ದು ಭೂಮಿ ಪೂಜೆ ಆಗತ್ತೆ. ಏನಕ್ಕೋಸ್ಕರ ಏನಕ್ಕೆ ಮಾಡಿದೀವಿ ಅನ್ನುವಂಥದ್ದನ್ನ ಆ ದಿನ ಮಾತಾಡ್ತೀವಿ.
ಆಮೇಲೆ ಇದು ಮೇಡಮ್, ಹಾಸ್ಪಿಟಲ್ ಹೇಳ್ಬಿಡಿ, ಸಿವಿಲ್ ಹಾಸ್ಪಿಟಲ್ DS ಸ್ಥಾನದ ಇದಾಗಿದೆಯಲ್ಲ, ಅದು ಹೇಳ್ಬಿಡಿ.
ಹೇಳಿದೀನಿ, ಏನ ಇಲ್ಲ, ರಾಂಗ್ ರೂಮರ್ಸ್ ಹೇಳಿದೀನಿ, ರಾಂಗ್ ರೂಮರ್ಸ್ ಅದೆಲ್ಲ.
ಮೇಡಮ್ ಮೇಡಮ್, ಇದು ರಾಂಗ್ ರೂಮರ್ಸ್ ಆಯ್ತು ಮೇಡಮ್. ಮಾರ್ಕೆಟ್ ಅಲ್ಲಿ ಇಲ್ಲಿ ಲೋಕಲ್ ಲೀಡರ್ಸ್ ಎಲ್ಲ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಲೀಡರ್ಸ್ಗೆ.
ಒಂದೇ ಒಂದು ಅಂಗಡಿ ಕೂಡ ನಾವು ಟಚ್ ಮಾಡಲ್ಲ, ಒಂದೇ ಒಂದು ಅಂಗಡಿ ಕೂಡ, ಒಂದೇ ಒಂದು ವ್ಯಾಪಾರಿನೂ ಕೂಡ ನಾವು ಟಚ್ ಮಾಡಲ್ಲ. ಏನ್ ಜಾಗ ಇದೆ ವ್ಯವಸ್ಥಿತವಾಗಿರುವಂತದ್ದು. ನಗರಸಭೆಗೂ ನಾಳೆ ಯಾರಾದ್ರೂ ಅಲ್ಲಿ ನಾವು ವ್ಯಾಪಾರಕ್ಕೆ ಅಂಗಡಿ ಕೊಟ್ರೆ, ಮಳಿಗೆಗಳನ್ನ ಕೊಟ್ರೆ, ನಾಳೆ ನಗರಸಭೆಗೆ 500 ರೂಪಾಯೋ 1000 ರೂಪಾಯೋ 2000ನೋ ರೆಂಟ್ ಕಟ್ಟುವಂತ ವ್ಯವಸ್ಥಿತವಾಗಿರುವಂತ ಸ್ಟ್ರಕ್ಚರು, ರೋಡು, ಸೇಫ್ಟಿ ಮೆಜರು, ಟೂ ವೀಲರ್ಗೆ ಸೇಫ್ಟಿ ಮೆಜರು, ಯಾರೇ ವ್ಯಾಪಾರ ಮಾಡಿದ್ರು ಅವ್ರಿಗೆ ಟಾಯ್ಲೆಟ್ ಸರ್ವೀಸು, ಆ ಥರ ಎಲ್ಲ ರೀತಿಯ ಇನ್ನ 20-30 ವರ್ಷಕ್ಕೆ ಆ ಜಾಗದಲ್ಲಿ ವ್ಯಾಪಾರ ಈ ಹಿಂದೆ 50 ವರ್ಷದಲ್ಲಿ ಏನು ನೋಡಿರಲ್ಲ ಅದನ್ನ ನೋಡೋ ಅಂತ ವ್ಯವಸ್ಥೆಗೆ ಡೆವಲಪ್ ಮಾಡ್ತೀವಿ. ಬಿಟ್ರೆ ಏನೇನು ರೂಮರ್ಸ್ ಬರುತ್ತೆ ಅದು ಏನಾದರೂ ನಿಲ್ಲದೆ ಹೋದ್ರೆ ಅದರದ್ದು ಪ್ರತಿಫಲ ಏನು ಅನುಭವಿಸ್ಬೇಕಾಗತ್ತೆ ಅವ್ರು ಅನುಭವಿಸ್ತಾರೆ. ಅಮಾಯಕರ ಜೊತೆ ಆಟ ಆಡ್ಕೊಳ್ಳೋದು ಬೇಡ, ಅಮಾಯಕರ ಭಾವನೆಗಳ ಜೊತೆ ಆಟ ಆಡ್ಕೊಳ್ಳೋದು ಬೇಡ. ಕಷ್ಟಜೀವಿಗಳ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ನಾವು ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಾ ಇದ್ದೀವಿ. ಅದ್ರ ನೋವೇನು, ಅದ್ರ ಸ್ಟ್ರಗಲ್ ಏನು, ಅದ್ರ ಹಿಂಸೆ ಏನೇನು ಅನುಭವಿಸಿ ನಾವು ಒಂದು ಚಾಲೆಂಜ್ ಆಗಿ ತಗೊಂಡು ಕೆಲಸ ಮಾಡ್ತಾ ಇದೀವಿ, ಮಾರ್ಕೆಟ್ನ ಡೆವಲಪ್ ಮಾಡ್ತಾ ಇದೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕೇ ಬಿಟ್ರೆ ತಪ್ಪು ಸಂದೇಶ ಕೊಡ್ತೀವಿ ಅಂದ್ರೆ ಅದಕ್ಕೆ ಉತ್ತರ ಕೊಡ್ತೀನಿ ನಾನು ಬೇರೆ ರೀತಿಯಲ್ಲಿ. ಮೇಂಟೈನ್ ಮಾಡ್ತಾ ಇದ್ದಾರೆ. ಮಾರ್ಕೆಟ್ ಒಳಗಡೆ ಸುಲಭ ಶೌಚಾಲಯ ಮೇಂಟೈನ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಹಾಸ್ಪಿಟಲ್ ಪ್ರೆಮಿಸಸ್ ಅಲ್ಲೂ ಸುಲಭ ಶೌಚಾಲಯ ಮೇಂಟೈನ್ ಮಾಡ್ತಾ ಇದ್ದಾರೆ. ಕಂಪ್ಲೇಂಟ್ ಇಲ್ಲ ಕಸ್ಟಮರ್ಸ್ ಇಂದ. ಅದೇ ರೀತಿ ಹೊಸ ಬ್ಲಾಕ್ ಏನಿದೆ, ಇದು ಹೊಸ ಬ್ಲಾಕ್, ಟಾಯ್ಲೆಟ್ ಬ್ಲಾಕ್, ಅದನ್ನ ಸುಲಭ ಶೌಚಾಲಯಕ್ಕೆ ಕೊಡ್ತಾ ಇದ್ದೀವಿ ವ್ಯಾಪಾರಿಗಳ ಹಿತದೃಷ್ಟಿಯಿಂದ. ಯಾಕೆ ಅಂದ್ರೆ ಇವರು ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್ ವರ್ಗೂನು ಕೂಡ ಮೇಂಟೆನೆನ್ಸ್ ಅಲ್ಲಿ, ಟಾಯ್ಲೆಟ್ ಮೇಂಟೆನೆನ್ಸ್ ಅಲ್ಲಿ ಇವರು ಆ ಲೆವೆಲ್ ರೀಚ್ ಆಗಿದ್ದಾರೆ. ಏರ್ಪೋರ್ಟ್ಸ್ ಅಲ್ಲಿ, ಮಾಲ್ಸ್ ಅಲ್ಲಿ, ಮತ್ತೆ ಸತ್ಯಸಾಯಿ ಇದು ಸಾಯಿಬಾಬಾ ಇದರಲ್ಲಿ ಶಿರಡಿಯಲ್ಲಿ ಟೆಂಪಲ್ಸ್ ಅಲ್ಲಿ ಕೂಡ ಇವರಿಗೆ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಯಾಕಂದ್ರೆ ಇವ್ರ ಮೇಂಟೆನೆನ್ಸ್ ಆ ಲೆವೆಲ್ ಅಲ್ಲಿ ಇದೆ ಅಂತ ಅಂದ್ಬಿಟ್ಟು ನಾವು ಅದೇ ಒಂದು ದೃಷ್ಟಿಕೋನದಿಂದ ಇವ್ರನ್ನ ಕೆಜಿಎಫ್ ಕರ್ಸಾದ್ಮೇಲೆ ಹಾಸ್ಪಿಟಲ್ ಪ್ರಿಮಿಸಸ್ ಅಲ್ಲಿ ಸುಲಭ ಶೌಚಾಲಯ ಮೇಂಟೈನ್ ಮಾಡ್ತಾ ಇದೆ. ಮಾರ್ಕೆಟ್ ಪ್ರಿಮಿಸಸ್ ಅಲ್ಲಿ ಸಾಕಾಗ್ತಾ ಇಲ್ಲ, ಆದ್ರೂ ಅವರೇ ಮಾಡ್ತಿದ್ದಾರೆ. ಅದಕ್ಕೆ ಅದು ಫಸ್ಟ್ ಬ್ಲಾಕು, ಇದು ಸೆಕೆಂಡ್ ಬ್ಲಾಕ್. ವ್ಯಾಪಾರಿಗಳಿಗೋಸ್ಕರ ಮತ್ತೆ ವ್ಯಾಪಾರಕ್ಕೋಸ್ಕರ ಬರ್ತಾರೆ.
ನೇಚರ್ ಕಾಲ್ ಅದೆಲ್ಲ ಹೋಗ್ಬೇಕು ಅಂದ್ರೆ ತುಂಬಾ ಹಿಂಸೆ ಪಡ್ತಾ ಇದ್ರು, ನನಗೂ ಕಂಪ್ಲೇಂಟ್ ಮಾಡ್ತಾ ಇದ್ರು.
வரவெல்லாம் எங்கே பார்த்தாலும் அங்கே கலீஜ் பண்ணிருக்கிறாங்க. நம்மளுக்கு ப்ராமிஸ் பண்ணிக்கிறாங்க மேடம், என்னன்னு உங்களுக்கு கட்டி புதுசாக கொடுக்குறோம், car parking, two wheeler parking. நம்மளுக்கு கூட அங்கே கடை இருந்தாக்கா ஒரு இம்ப்ரூவ்மெண்ட்டு, வியாபாரம் ஆகிறதுக்கு ஒரு சான்ஸு. நம்ம கூட கொஞ்சம் பொறுத்துன்னு இருக்கணும். இப்போ இந்த 2 நாளாக அந்த ஸ்பீக் ஆகிறதுனால நம்மளுக்கு ராத்திரியில் தூக்கம் இல்லை.
ஒரு
ஒரு டைம் சாப்பிட்றது, ஒரு டைம் சாப்பிட்டுக்கிறோம்.
ஃபைட் பண்ற வள்ளல் சார் மேடம்.
இப்ப சொல்லிட்டாங்கல்ல, பயமே வேண்டாம்.
ஓகே மேடம், மேடம் கிட்ட பேசுகிறேன். சரி மேடம்.
வியாபாரிகள்.
ಇಲ್ಲ, ಪವರ್ ಇಲ್ಲ ಸರ್.
ಪವರ್ ಕಟ್ ಆಗಿದೆ ಸರ್, ಪವರ್ ಕಟ್ ಆಗಿದೆ.
ಲೈನ್ ಕಟ್ பண்ணுங்க, ರೆಡಿ பண்ணுங்கிறாங்க. ಲೈನ್ ರೆಡಿ ಮಾಡ್ತಾ ಇದ್ದಾರೆ.
ಕೇಬಲ್ ஏதோ சேஞ்ச் பண்ணலாம்.
ಲೈನ್ ಇದು ಕೋರ್ಟ್ ಹತ್ರ ಲೈನ್ ಇದು ಕಟ್ ಮಾಡಿದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ. ಫೋನ್ ಮಾಡಿದೆ, ಇಲ್ಲ, ಫೋನ್ ಮಾಡಿದೆ, ಅರ್ಧ ಗಂಟೆ ಆಮೇಲೆ ಆಗುತ್ತೆ. ಮೈನ್ ಲೈನ್ ಆಫ್ ಮಾಡಿದ್ದಾರೆ.
ಲೈಟ್ಸ್ ಎಲ್ಲ ಆಗಿದೆ.
ಎಲ್ಲ ಆಗಿದೆ ಮೇಡಮ್, ಲೈಟ್ಸ್ ಎಲ್ಲ ಇದೆ.
ಲೈಟ್ಸ್ ಎಲ್ಲ ಆಗಿದೆ. रो भाई, रो भाई, रो भाई. हाँ, कट करो, अभी कट करो. हाँ, thank you. अंदर जाओ. நல்லா இருக்கா?
நீங்க நின்று
நல்லா இருக்கா?
Super sir.
Right.
ஏதோ ரொம்ப தூரம் ஃபாரின்ல இருக்கிற மாதிரி தெரியுது இதெல்லாம். நம்ம கேஜிஎஃப்ல எவ்வளோ விஷயம்.
விவசாயிகள் ரெடி ஆகும். உள்ள போயிட்டு பாரு, உள்ள போயிட்டு பாரு. பாப்பா, பேப்பர் காரர். இரு, தண்ணி வருதா பார்க்கலாம். மெயின். ஆ, குட்.
नहीं, ये भी किसान भी कर सकते हैं। किसान है। नहीं है।